ಒಂದು ಬಾರಿ ರಾಯರು ತುಂಗಭದ್ರಾ ನದಿಯ ದಡದಲ್ಲಿ ಅನೇಕವನ್ನು ಮಾಡ್ತಾ ತಮ್ಮ ದಿನಚರಿಯಲ್ಲಿ ಕುಳಿತಿರ್ತಾರೆ. ಕುಳಿತಂಥ ಸಂದರ್ಭ ಆ ಈ ನಾರಾಯಣ ನಾರಾಯಣಾಚಾರ್ಯರು ಅನ್ನತಕ್ಕಂಥ ಜ್ಞಾನಿಗಳು ಬಂದು ಈ ಕೃತಿಯನ್ನು ಸಮರ್ಪಣೆ ಮಾಡ್ತಾರೆ. ಕೃತಿಯನ್ನ ಸಮರ್ಪಣೆ ಮಾಡಿದ ನಂತರದಲ್ಲಿ ರಾಯರು ಪ್ರಶ್ನೆ ಮಾಡ್ತಾರೆ, ಎಷ್ಟು ಸರ್ಗ ಇದೆ ಇದರಲ್ಲಿ? ಹದಿನಾರು ಸರ್ಗಗಳಿದೆ ಅಂತ ಅವ್ರು ಹೇಳಿದಾಗ ರಾಯರು ತಕ್ಷಣದಲ್ಲಿ ಆರು ಸರ್ಗಗಳನ್ನು ತೆಗೆದು ಆ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡಿಬಿಡ್ತಾರಂತೆ. ಇವತ್ತಿಗೂ ಕೂಡ ಈ ಸರ್ಗ ಅರ್ಧದಲ್ಲೇ ಉಳಿದ ಹಾಗೆ ಕಾಣುತ್ತೆ ನಮಗೆ. ಸಂಪೂರ್ಣವಾಗಿ ಆ ರಾಯರ ವಿವರಣೆ ಆ ಗ್ರಂಥದಲ್ಲಿ ನಮಗೆ ಸಿಗೋದಿಲ್ಲ. ಏನು ಇದಕ್ಕೆ ಕಾರಣ ಅಂತ ಪ್ರಶ್ನೆ ಮಾಡಿದಾಗ ರಾಯರು ಹೇಳ್ತಾರೆ, ಈ ಹದಿನಾರು ಸರ್ಗಗಳನ್ನುಳ್ಳ ಮತ್ತೊಂದು ಮಹೋನ್ನತ ಕೃತಿ ಅಂದರೆ ಸುಮಧ್ವ ವಿಜಯ. ಆ ಸುಮಧ್ವ ವಿಜಯ ಅನ್ನೋ ಗ್ರಂಥದಲ್ಲಿ ಗುರುಮಧ್ವರ ಶ್ರೀಮದ್ ಆಚಾರ್ಯರ ತ್ರೈಲೋಕ್ಯಾಚಾರ್ಯರ ಚರಿತ್ರೆಯನ್ನು ವರ್ಣನೆ ಮಾಡತಕ್ಕಂಥ ಮಹಾಗ್ರಂಥ ಸುಮಧ್ವ ವಿಜಯ. ಆ ಗ್ರಂಥದಲ್ಲಿ ಹದಿನಾರು ಸರ್ಗಗಳಿದೆ ಅಂದಮೇಲೆ ಅದರ ಸಾಮ್ಯ ನನಗೆ ಬೇಕಾಗಿಲ್ಲ, ಅದಕ್ಕೆ ಸಮಾನವಾಗಿ ನನ್ನ ಕೃತಿ ಇದ್ದರೆ ಅದನ್ನು ನಾನು ಅಷ್ಟು ಮೋಟಿವೇಟ್ ಮಾಡೋದಿಲ್ಲ ಅನ್ನೋ ಉದ್ದೇಶದಿಂದ ಅರ್ಧ ಹತ್ತು ಸರ್ಗವನ್ನು ಮಾತ್ರ ಬದಿಗಿಟ್ಟು ಇನ್ನಾರು ಸರ್ಗಗಳನ್ನು ನದಿಯಲ್ಲಿ ವಿಸರ್ಜನೆ ಮಾಡಿ ಗುರುಭಕ್ತಿ ತೋರಿದ ಮಹಾನುಭಾವರು ರಾಘವೇಂದ್ರ ತೀರ್ಥ ಶ್ರೀಪಾದರು.